ಬೈ ದ ಗವರ್ನಮೆಂಟ್ ನನ್ನ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ವೆರಿಫಿಕೇಶನ್ ಆಗೇ ಅಪಾಯಿಂಟ್ ಆಗಿದ್ದೀನಿ ಇಂತ ಜನರಲ್ ಮೆರಿಟ್ ಅಲ್ಲಿ ಅಪಾಯಿಂಟ್ ಆಗಿದ್ದೀನಿ ಟೂ ಟೈಮ್ಸ್ ಗವರ್ಮೆಂಟ್ ಗೆನು ನನಗೆ ಜಾಬ್ ಆಗಿತ್ತು ಸೊ ಈಗ ನನಗೆ ಈಗ ಆಸ್ ಆಸ್ ಪರ್ ದ ಬೇಸ್ಡ್ ಆನ್ ದ ಏಟೀನ್ ಒನ್ ರೂಲ್ ಮೈ ಲಾರ್ಡ್ ಅವರು ನನಗೆ ಮ್ಯಾನೇಜ್ಮೆಂಟ್ ನೋ ಅಬ್ಜೆಕ್ಷನ್ ಈಗ ಮೆಮೋ ಡೇಟೆಡ್ ಆನ್ ನೈನ್ಟೀನ್ ನೈನ್ ಮೈ ಲಾರ್ಡ್ ಇದರಲ್ಲಿ ಎರಡು ವರ್ಷ ಆದ್ಮೇಲೆ ಇವರು ಎರಡು ವರ್ಷ ಆದ್ಮೇಲೆ ಅಲ್ಲ ಇವಾಗ ಹೇಳಿ ಎರಡು ವರ್ಷ ಆದ್ಮೇಲೆ ಏನಾಗುತ್ತೆ ಯಾರು ಗೊತ್ತು ಮೈಲಾಡ್ ಮಂಜುನಾಥ್ ಎಂ फॉर के ओनली कैंडिडेट इन बी एल हाई स्कूल वी एलिजिबल फम एससी मैथमेटिक्स इन सब्जेक्ट सब्जेक्ट मेरे हो सबजेक्ट इज मैथमेटिक्स मै सब्जेक्ट इन एम एससीज मैथमेटिक्स मंजुनाथ सब्जेक्ट इज के जिबल फ्री सबक्ट ऐम एलिजिबल फॉर् मैथमेटिक्स अंड ऐ आम दिल्ली क्याडेट इन हई स्कूल फार मैथमिक्स मैला गणित आ दिसकल सैंस मैलाइंस गणित असि मैथमेटिक्स मैलाम एस इज सबक्ट इज के मेन ಎಂ ಎಸ್ ಸಿ ಬಿಎಡ್ ಕವಿತಾ ಸೀರಿಯಲ್ ನಂಬರ್ ಅಲ್ಲಿ ಬ್ರಾಕೆಟ್ ಅಲ್ಲಿ ಗಣಿತ ಗಣಿತ ಮೀನ್ಸ್ ಇನ್ ಎಂ ಎಸ್ ಸಿಕ್ಚರರ್ಸಿ ಎಂಜೆಕ್ಟ್ ಇಸ್ ಎಂ ಎಸ್ ಸಿ ಕೆಮಿಸ್ಟ್ರಿ ಎಲಿಜಿಬಲ್ ಫಾರ್ ಕೆಮಿಸ್ಟ್ರಿ ಐ ಎಂ ಎಲಿ ಮಂಜುನಾಥ ಕೆಮಿಸ್ಟ್ರಿ ಸಬ್ಜೆಕ್ಟ್ ಮಂಜುನಾಥ್ ಕೆಮಿಸ್ಟ್ರಿ ಅಂತಾರಲ್ಲ

ಲಾಸ್ಟ್ನೋ ಒಂದು ಬಾಗೇಪಲ್ಲಿ ಅವರು ಬಾಗೇಪಲ್ಲಿ ಮೈಲಾಡ್ ನನಗೆ ನಮ್ಮ ಬಿ ಎಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಬಿಟ್ಟು ನೀವು ಎಲ್ಲಿ ಪ್ರಮೋಷನ್ ಕಳಿಸಿದ್ರು ನಾನು ಜೂನಿಯರ್ ಮೋಸ್ಟ್ ಆಗ್ಬಿಡ್ತೀನಿ ಅಲ್ಲಿ ಏನಾದ್ರೂ ಸ್ಟ್ರೆಂತ್ ಡೌನ್ ಆದ್ರೆ ನಾನು ಮತ್ತೆ ಇನ್ನೊಂದ್ ಕಾಲೇಜ್ ಹುಡ್ಕೊಂಡು ಹೋಗ್ಬೇಕಾಗುತ್ತೆ ಮೈಲಾಡ್ ಥ್ರೂ ಅಟ್ ಏಟೀನ್ ಇಯರ್ ಸರ್ವಿಸ್ ನನ್ಗೆ ಇದೇ ಪ್ರಾಬ್ಲಮ್ ಆಗ್ಬಿಡುತ್ತೆ ಇದು ನನ್ಗೆ ಪ್ರಮೋಷನ್ ಆಗಲ್ಲ ಮೈಲಾಡ್ ಪನಿಷ್ಮೆಂಟ್ ಆಗ್ಬಿಡುತ್ತೆ ನನ್ನ ಪ್ಲೇಸ್ ಅಲ್ಲಿ ಅವ್ರು ಬಂದಿದ್ದಾರೆ ಆಮೇಲೆ ನನ್ಗೆ ಯಾರು ನಾನ್ ಆಸ್ ಎ ಕ್ಯಾಂಡಿಡೇಟ್ ನನ್ನನ್ನ ಯಾರು ವಿಲ್ಲಿಂಗ್ ಲೆಟರ್ ತಗೊಂಡಿಲ್ಲ ನಿಮ್ ಪ್ಲೇಸ್ ಬರ್ತೀವಿ ಅಂತ ಹೇಳಿ ಅವರು ಕೆಲ್ಸ ಇದಾಗಿದೆ ಅವ್ರ ಕೊಟ್ಟಿರೋ ಪೋಸ್ಟ್ ಅಲ್ಲಿ ಅವ್ರನ್ನ ಎರಡ್ ಕಡೆ ಅವ್ರನ್ನ ಆರ್ ನ ಎರಡ್ ಕಡೆ ಹಾಕ್ಬೋದು ಮೈಲಾಡ್ ಎಂ ಎಲ್ ಎ ಕಾಲೇಜ್ ಬಿಡಮ್ಮಲ್ಲಿ ಖಾಲಿ ಇದೆ ಅಂತ ಎಲ್ಲಿ ಹೇಳಕ್ ಆಗುತ್ತೆ ಎನ್ಎಂ ಕೆ ಆರ್ ಖಾಲಿ ಇದೆ ನಿಮ್ಗೆ ಎನ್ ಎಂ ಕೆ ಆರ್ ಇದೆಯಾತಿ ಇಲ್ಲ ಮಾಹಿತಿ ಇಲ್ಲ ಮಾಹಿತಿ ತರಿಸ್ಕೋಬೇಕು ನೀವು ಎಲ್ಲಿ ಖಾಲಿ ಇದೆ ಅಂತ कंटेंटली अब इस मेटर आपके वेकेशन मेलेड नो नो आपके वेकेशन आई ऑलरेडी हर्ड इस मेटर सब्सटेंशली ट्रीट इस मेटर मेल पार्टेड मेल कैलरी लार्डर मार्बल क्लोज मार्बल नो पर्सन फाइंड आउट वेर एक्जेक्टली देयर इज अ वेकेंसी विथ वर्कलोड सो एंडलेस मेलेड में अंबल्स इन द मीन में वे असेट टाइम मेल If the, if the proposal has to be sent by the institution and... Okay, the, Mr. Already she, will, to she will be there. Promotion post post better. will not consider that. She is entitled for promotion. Yes, the, the, uh, she is entitled seniority for promotion. She is entitled for promotion. Now, you bring in some third person from some other college and put, uh, put him in that post forever she will be deprived of promotion. otherwise, milad after weekend, this post Respond number 4, first milad, the Directly Respond number institution, uh, to continue already two years late. that will become a if she is entitled to, she should get it. simple. if she is entitled to, she should get it. ಇಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಟೆಕ್ನಿಕಲ್ ಟೆಕ್ನಿಕಾಲಿಟೀಸ್ ಏನ್ ಬರುತ್ತೆ ಇವರು ಶಿಕ್ಷಕರಾಗಿ ಕಾಲೇಜು ಪ್ರೊಫೆಸರ್ ಆಗಿ ಅಥವಾ ಲೆಕ್ಚರರ್ ಆಗಿ ಪ್ರೊಮೋಷನ್ ಕೇಳಲಿಕ್ಕೆ ಪ್ರೋಸೆಸ್ ಇನ್ನು ಕಂಪ್ಲೀಟ್ ಆಗಿಲ್ಲ ಆ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಓನ್ಲಿ ದಿಸ್ ಈ ಸೆಂಟೈಟ್ ನೀವು ಕಣ್ಮ್ಕೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ನೀವು ಬಿ ಎಲ್ ಕಾಲೇಜಲ್ಲಿ ಶುಡ್ ನಾಟ್ ಗೆಟ್ ಪರ್ಟಿಕ್ಯುಲರ್ಸ್ ಪೋಸ್ಟ್ ವೇಕೆಂಟ್ ಇತ್ತು ಸ್ವಾಮಿ ಪೋಸ್ಟ್ ವೇಕೆಂಟ್ ಇತ್ತು ಆದ್ಮೇಲೆ ವೆದರ್ ನೋ ಪ್ರಪೋಸಲ್ ಪ್ರಮೋಟ್ ಮಾಡ್ತಾ ಇದ್ರಿಪ್ಲಿಮೆಂಟ್ ಪ್ರಮೋಟ್ ದಿ ಪೆಟಿಸ್ನರ್ತಿದ್ರಿ ಮತ್ತೆ ಅವ್ರಿಗೆ ತಾವ್ ಹೇಳಿದಂಗೆ ಎಲ್ಲಾದ್ರೂ ಸಿಕ್ಸ್ ಅವರ್ಸ್ ಟೆನ್ ಅವರ್ಸ್ ಎಲ್ಲಿದೆ ಅದನ್ನ

Uh, possibly, be fit in that uh, seniority list as per the seniority. We list. do not know, Madam. That has to be worked out. That Sorry. has to be worked out. For example, if there are other posts which are vacant, that has to be filled by promotion. Then the institution will have to put up. If the institution is of the opinion that she is entitled to, and that it was their mistake that they, they did not uh, send it to, send the proposal to the state government, then how can she be painless? Is what I am asking you. So government had sought instructions from the management committee regarding the vacancy they have given that there was a vacancy and uh, I correct just... but then she entitled. At... to to have second minute list on second to hear the government advocate for the for further list on second accommodate

ಬಟ್ ಇವಾಗ ವಯಾಮಿಡಿ ಏನ್ ಮಾಡ್ತೀರಾ ಏನಿಲ್ಲನ್ ಕೀಪಿಂಗ್ ಪೆಂಡಿಂಗ್ ಮೇಲೆ ಡೈರೆಕ್ಟ್ ಇನ್ಸ್ಟಿಟ್ಯೂಷನ್ ಟು ಸೆಂಡ್ ದಿ ಪ್ರಪೋಸಲ್ ಫಿಕ್ಸ್ ಟೈಮ್ ಬೌಂಡ್ ಇನ್ ದಿ ಟೈಮ್ ಲೈನ್ ಪ್ಲೀಸ್ ಟಲ್ಸ್ ಇಂತಿಂತ ಕಾಲೇಜಲ್ಲಿ ಖಾಲಿ ಇದೆ ವರ್ಕ್ ಲೋಡ್ ಇದೆ ಅಂತ ಹೇಳಿ ವರ್ಕ್ ಲೋಡ್ ಫುಲ್ ಟೈಮ್ ವರ್ಕ್ ಲೋಡ್ ಯಾವ ಕಾಲೇಜಲ್ಲೂ ಇಲ್ಲ ಇವ್ರನ್ನ ತ್ರೀ ಡೇಸ್ ಅಥವಾ ಟೆನ್ ಅವರ್ಸ್ ವರ್ಕ್ ಲೋಡ್ ಇದೆ Ah, workload alone, now that is the case. Please, you please shift the respondent to some other college where there is workload. One or two colleges or three colleges, where there is workload. If she is entitled to, she should get it. What is the consequence the respondent will have to bear? Now we have to ascertain. The government will have to ascertain whether she is suitable. Because the, the marks card, everything has to be sent to the university, and after receiving the genuine certificate, she will be entitled to a completely. Now, we don't know whether. You, you want uh, the uh, institution mm -hmm. to send it, and the government will sleep over it. You will retire. After two years, then they will become vacant. స్ట్ ఇన్స్టిస్ ఎలిజిబల్ ఇన్ ఆల్ రెస్పెక్ట్స్ ఇన్స్టిట్యూషన్స్ ఎలిజిబల్ ఇన్ ఆల్ ఇట్ ఇస్ సబ్జెక్ట్ టుక్రూటనైజ్ బై దిస్ కల్సిన తేస్ ప్రపోజల్ పర్మిటెడ్ ప్లేస్ దిస్ మెలడ్ చెక్ ಸ್ವಾಮಿ ಟೈಮ್ ಫಿಕ್ಸ್ ಮಾಡಿ ಸ್ವಾಮಿ ಟೈಮ್ ಫಿಕ್ಸ್ ಮಾಡಿ ಅವ್ರು ಕಳಿಸ್ಲಿ ಇಮಿಡಿಯೇಟ್ಲಿಡರ್ಲಿ ಮೈಲಾಡ್ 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 ನನಗ್ ಪ್ರಮೋಷನ್ ರೂಲ್ ಬಂದು ಅಕಾರ್ಡಿಂಗ್ ಟು ಕಳಿಸಿ ಅಂತ ಹೇಳ್ತಿದಾರಲ್ಲ ಮೈಲಾಡ್ ದಿಸ್ ಇಸ್ ನಾಟ್ ಅಪ್ಲಿಕೇಬಲ್ ಫಾರ್ ಮೀ ದಿಸ್ ಇಸ್ ನಾಟ್ ಅಪ್ಲಿಕೇಬಲ್ ಫಾರ್ ಮಿ ಅದು ಡೈರೆಕ್ಟ್ ರೆಕ್ವಿಪ್ಮೆಂಟ್ ಗೆ ಅಪ್ಲಿಕೇಬಲ್ ಆಗುತ್ತೆ ನನಗೆ ಅಪ್ಲಿಕೇಬಲ್ ಆಗೋದು ಮ್ಯಾನೇಜ್ಮೆಂಟ್ ಟು ಎನ್ಓ ಸಿ ಕೊಡ್ಬೇಕು ಅಷ್ಟೇ ಅಕಾರ್ಡಿಂಗ್ ಟು ರೂಲ್ ಏಟೀನ್ ಒನ್ ಐ ಆಮ್ ಎಲಿಜಿಬಲ್ ನಾನು ಆಲ್ರೆಡಿ ಅಪಾಯಿಂಟೆಡ್ ಅಪಾಯಿಂಟೆಡ್ ಬೈ ದ ಗವರ್ನಮೆಂಟ್ ನನ್ನ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ವೆರಿಫಿಕೇಶನ್ ಆಗೇ ಅಪಾಯಿಂಟ್ ಆಗಿದ್ದೀನಿ ಇಂದ ಜನರಲ್ ಮೆರಿಟ್ ಅಲ್ಲಿ ಅಪಾಯಿಂಟ್ ಆಗಿದ್ದೀನಿ ಟೂ ಟೈಮ್ಸ್ ಗವರ್ಮೆಂಟ್ ಗೆನೂ ನನಗೆ ಜಾಬ್ ಆಗಿತ್ತು ಸೊ ಈಗ ನನಗೆ ಈಗ ಆಸ್ ಆಸ್ ಪರ್ ದ ಬೇಸ್ಡ್ ಆನ್ ದ ಏಟೀನ್ ಒನ್ ರೂಲ್ ಮೈ ಲಾರ್ಡ್

yes, what is 181, page number 12? Hmm. in a composite private-aided pre-university college, the 50% of the total post of the lecturer shall be filled by promotion from the cadre of secondary school assistants if on date of arising vacancy a secondary school assistant is eligible for promotion in accordance with sub-rule 2, a secondary school assistant working in a composite private-aided pre-university college shall be eligible for promotion. ಟು ದ ಪೋಸ್ಟ್ ಆಫ್ ಲೆಕ್ಚರರ್ ಇಫ್ ದ ಸೆಕೆಂಡರಿ ಸ್ಕೂಲ್ ಅಸಿಸ್ಟೆಂಟ್ ಪೋಸ್ಟ್ ಗ್ರ್ಯಾಜುಯೇಷನ್ ಡಿಗ್ರಿ ಇನ್ ದ ಸಬ್ಜೆಕ್ಟ್ ಇನ್ ವಿಚ್ ಹಿ ಟೀಚರ್ಸ್ ಇನ್ ದ ಹೈಸ್ಕೂಲ್ ಸೊ ಇಲ್ಲಿ ಅವರು ನನಗೆ ಒಂದು ಪ್ರೊಪೋಸಲ್ ಕಳ್ಸ್ಬೇಕು ಮೈಲಾಡ್ ಅದ್ ಆಲ್ರೆಡಿ ನಮ್ಮ ಪ್ರೊಪೋಸಲ್ ಮ್ಯಾನೇಜ್ಮೆಂಟ್ ಡೇಟೆಡ್ ಆನ್ ಟೆನ್ ನೈನ್ ಟೂ ತೌಸಂಡ್ ಫೋರ್ ಟ್ವೆಂಟಿ ಫೋರ್ ಅಲ್ಲಿ ಆಲ್ರೆಡಿ ಕಳಿಸ್ಬಿಟ್ಟಿದ್ದಾರೆ ಮೆಮೋ ಡೇಟೆಡ್ ಆನ್ ಟೂಸಂಡ್

ವೆಂಟ್ಲಿ ಶಿ ಹ್ಯಾಸ್ ಬಿನ್ ಟ್ರಾನ್ಸ್ಫರ್ ಟು ಬಿಇಲ್ ಸ್ಕೂಲ್ ಆನ್ ಒನ್ ಟೂ ತೌಸಂಡ್ ಫಿಫ್ಟೀನ್ ಶಿ ಹ್ಯಾಸ್ ಬೀನ್ ವರ್ಕಿಂಗ್ ಇನ್ಸ್ ನೈನ್ ಇಯರ್ಸ್ ಅಂಡ್ ಹರ್ ಪರ್ಫಾರ್ಮೆನ್ಸ್ ಇನ್ ಸ್ಕೂಲ್ ಇಸ್ ಫೌಂಡ್ ಟು ಬಿ ಸ್ಯಾಟಿಸ್ಫ್ಯಾಕ್ಟರಿ ಹರ್ ಪರ್ಫಾರ್ಮೆನ್ಸ್ ಇನ್ ಸ್ಕೂಲ್ ಇಸ್ ಫೌಂಡ್ ಸ್ಯಾಟಿಸ್ಫ್ಯಾಕ್ಟರಿ ಇದು ಒಂದೇ ಲೆಟರ್ ಮೈಲಾಡ್ ಅವ್ರು ಕೊಡ್ಬೇಕಾಗಿರೋದು ಆಲ್ರೆಡಿ ಇದನ್ನ ಪ್ರೊಸೆಸ್ ಮಾಡ್ಬಿಟ್ಟಿದ್ದಾರೆ ಈ ಲೆಟರ್ ನ ಡಿ ಪಿ ಅವರು ಅವ್ರ ಫೈಲಲ್ಲಿ ಇಟ್ಕೊಂಡಿದ್ದಾರೆ ಇಟ್ ಶುಡ್ ಬಿ ಟ್ರಾನ್ಸ್ಫರ್ ಟು ಡೈರೆಕ್ಟರ್ ಪಿಯು ಬೋರ್ಡ್ ಅವ್ರ ಡೈರೆಕ್ಟರ್ ಕೊಟ್ರೆ ಅವರು ನನಗೆ ಅಪ್ರೂವಲ್ ಕೊಡೋಸ್ ಫಾರ್ ಪ್ರಮೋಷನ್ ಮೈಲಾಡ್ ಈಗ ಈಗ ಇನ್ನೊಂದು ಫೈಲ್ ಮಾಡಿದ್ರೆ ಇಷ್ಟೇ ಲೆಟರ್ ಬೇಕಾಗಿರೋದು ಮೈಲಾಡ್ ಅಂಡ್ ಅವ್ರು ಹೇಳ್ತಾ ಇರೋ ರಿಕ್ವೈರ್ಮೆಂಟ್ಸ್ ಡಾಕ್ಯುಮೆಂಟ್ಸ್ ದಿಸ್ ಇಸ್ ನಾಟ್ ರಿಕ್ವೈರ್ಡ್ ಬಿಕಾಸ್ ನಂದು ಆಲ್ರೆಡಿ ಅಪ್ರೂವಲ್ ಪೋಸ್ಟ್

ಅ ಪ್ರಪರ್ ಮಾಡಲ್ ಕಳಿಸಬೇಕಾಗುತ್ತೆ ಕಾಲೇಜಿಗೆ. ಔರ್ ಫೀ ಮೇಡ್ ಕಳಿಸಬೇಕು ಅಷ್ಟೇ ಮೈ ಲಾರ್ಡ್. ಫಿಲ್ಲೇ ಮಾಡಬೇಕು. ಫಿಲ್ನೋ. ಅದನ್ನ ನಾನು ಹೇಳ್ತಿರೋದು. ಟೈಮ್ ಬೌಂಡ್ ಮೇಬಿ ಎಕ್ಸಿಟ್ ಮೈ ಲಾರ್ಡ್ ಇಂದ ನಾನು. ಡೆನ್ ಯು ಸೆಂಡ್ ಇಟ್ ಬೈ ಟುಮಾರೋ. ಐ ಸೆಕೆಂಡ್ ಆಗ್ತಿದೆ. ಗುಡ್ ಮಾರ್ನಿಂಗ್. ದಿ ಲರ್ಡ್ ವಿಜಯ್ after hearing the learned counsel for the uh, sorry after hearing the petitioner and the learned counsel for the respondent number 2 error 2 and 3, two and three okay. as well as the learned learned aga is appropriate to direct the respondent number 2 and 3 to send the proposal of the petitioner for the purpose of promotion to the post of lecturer in mathematics, mathematics at BEL, Pre-University College. University. In the format prescribed. Full stop. This uh, shall be sent by the respondents two and three within a period of one week from today. Full stop. The comment shall ensure that the proposal so sent shall be considered within a period of after 50 within 15 days after the receipt a period of 15 days from the date of receipt of the proposal full stop after the consideration of the proposal comma this petition shall be taken up for passing further orders regarding promotion uh, regarding whether promotion should be granted to the petitioner in bl college or whether the respondent number four should be accommodated in any other institution. List on the out. immediately after vacation. Uh, list on immediately after your own date. Code. List on my lord. Ah. Advocate name may be removed, my lord. Already I, I taken the NOC. Yeah, I took it. is directed to delete the name of Ashwin Kumar H as a counsel for petitioner as the petitioner is uh, representing on her own yes number next serial number 20 srikanth enti be srikanth